Hello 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 okay okay hello hello.
ಆಗು ಹೋಗುಗಳು ಸಮಾಜದಲ್ಲಿರ್ತಕ್ಕಂಥ ಒಬ್ಬ ಯುವಕನನ್ನ ಹಿಡಿದು ನಮ್ಮ ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ಅದರ ಅರಿವು ಆಗ್ಬೇಕು. ಅಂದಾಗ ಮಾತ್ರ ಈ ದೇಶದಲ್ಲಿ ಸಮಾಜದ ಒಳಿತನ್ನ ಕಾಪಾಡಲಿಕ್ಕೆ ಸಾಧ್ಯ ಅಂತಕ್ಕಂಥ ಬಹುದೊಡ್ಡವಾದಂತ ಈ ಒಂದು ಸಂದೇಶವನ್ನ ಕಳಿಸಲಿಕ್ಕೆ ಘನ ಸರ್ಕಾರ ಈ ಒಂದು ದೊಡ್ಡ ಉದ್ದೇಶವನ್ನ ಮಾಡಿದೆ. ಇದರಲ್ಲಿ ತಾಯಂದಿರು, ಯುವಕರು, ಯುವತಿಯರು, ಇಲಾಖೆ ಎಲ್ಲ ಹಿರಿಯರು, ಪ್ರಜ್ಞಾವಂತ ನಾಗರಿಕರು, ಸಮಾಜದ ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿ ನಾವೆಲ್ಲ ಒಂದು, ನಾವೆಲ್ಲ ಈ ದೇಶದ ಪ್ರತಿಯೊಂದು ಆ ವಿಶೇಷವಾಗಿ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ, ಶಾಂತಿ ಪಾಲನೆ ಮಾಡುವ ಕಾರ್ಯಕ್ರಮದಲ್ಲಿ, ದೇಶದ ಒಗ್ಗಟ್ಟಿನ ಕಾರ್ಯಕ್ರಮದಲ್ಲಿ, ದೇಶದ ಅಭಿವೃದ್ಧಿಯ ಕಾರ್ಯಕ್ರಮದಲ್ಲಿ ಒಂದಾಗಿದ್ದೇವೆ. ನಾವೆಲ್ಲರೂ ಒಂದು ಅಂತ ಸೇರ್ತಕ್ಕಂಥ ಈ ಪ್ರಜಾಪ್ರಭುತ್ವದ ಮೌಲ್ಯವನ್ನ ಎತ್ತಿ ಹಿಡಿತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ತಮ್ಮೆಲ್ಲರನ್ನ ನಾನು ಹೃದಯಪೂರ್ವಕವಾಗಿ ಕರ್ನಾಟಕ ಸರ್ಕಾರದ ಪರವಾಗಿ, ತಾಲೂಕಾ ಆಡಳಿತದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ.
ಈಗ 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 ಇನ್ನೋರ್ವ ಹಿರಿಯರಾದಂತ ಮೊರಾರ್ಜಿ ದೇಸಾಯಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರು ಮಾನ್ಯ ಗುಳಿಗೆಯವರು ಒಂದೆರಡು ವಿಷಯಗಳನ್ನ ಪ್ರಸ್ತಾಪ ಮಾಡ್ಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಎಲ್ಲರಿಗೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಶುಭ. ಸಂವಿಧಾನ ಆಚರಣೆಯಲ್ಲಿ ಬಂದ ನಂತರ ಮಾತ್ರ ಇಲ್ಲಿರ್ತಕ್ಕಂಥ ಏನು ವರ್ಗೀಕರಣ ಅಥವಾ ಶ್ರೇಣೀಕೃತ ವ್ಯವಸ್ಥೆ ಇತ್ತು, ಆ ಎಲ್ಲ ಶ್ರೇಣೀಕೃತ ವ್ಯವಸ್ಥೆ ಮಾಯವಾಗಿ ನಾವೆಲ್ಲರೂ ಒಂದು, ನಾವೆಲ್ಲರೂ ಒಂದು ಅಂತಕ್ಕಂಥ ಜಾಗೃತ ವಿಚಾರ ಪ್ರತಿಯೊಬ್ಬ ಪ್ರಜೆಯಲ್ಲೂ ಕೂಡ ಮೂಡ್ತಾ ಇದೆ. ಈಗಾಗಲೇ ಒಂದಷ್ಟು ಮೂಡಿದೆ, ಇನ್ನೂ ಮೂಡಿಸುವ ಕೆಲಸ ಆಗ್ಬೇಕಾಗಿದೆ ಅಂತಕ್ಕಂಥ ಉದ್ದೇಶದೊಂದಿಗೆ ಸರ್ಕಾರ ಇಂಥ ವಿನೂತನವಾದಂತ ವಿಶ್ವದಲ್ಲಿಯೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೇ ಇದು ಒಂದು ಗಿನ್ನೀಸ್ ರೆಕಾರ್ಡ್ ಆಗ್ಲಿ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಈಗ.